ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಕಲಾಜ್ಯೋತಿ ಅಕಾಡೆಮಿಗೆ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾನು TET ಪರೀಕ್ಷಾ ದೃಷ್ಟಿಯಿಂದ ಉಪಯುಕ್ತವಾಗಿರುವಂತಹ ಕನ್ನಡ ಬೋಧನಾ ಶಾಸ್ತ್ರದಲ್ಲಿ ಬರುವ ಗದ್ಯ ಬೋಧನೆ ಮತ್ತು ಪದ್ಯ ಬೋಧನೆಗೆ ಸಂಬಂಧಿಸಿದ ಪ್ರಶ್ನೋತ್ತರಗಳ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತ ಅನಿಸಿದರೆ ವಿಡಿಯೋಗೊಂದು ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮೊದಲ ಪ್ರಶ್ನೆ, ಪದ್ಯ ಬೋಧನೆಯ ಮುಖ್ಯ ಗುರಿಗಳಲ್ಲಿ ಇದು ಸಹ ಒಂದು. ಆಯ್ಕೆ ಎ ಅರ್ಥಗ್ರಹಿಕೆ ಮತ್ತು ಶಬ್ದ ಭಂಡಾರ ಹೆಚ್ಚಿಸುವುದು. ಆಯ್ಕೆ ಬಿ ಅಧ್ಯಯನಶೀಲತೆ ಮತ್ತು ಕಲಾಭಿನಯ ಸಾಮರ್ಥ್ಯವನ್ನು ಬೆಳೆಸುವುದು. ಆಯ್ಕೆ ಸಿ ರಸಸ್ವಾದನೆ ಮತ್ತು ಸೌಂದರ್ಯ ಪ್ರಜ್ಞೆಯನ್ನು ಬೆಳೆಸುವುದು. ಆಯ್ಕೆ ಡಿ ಸಾಹಿತ್ಯಾಭಿರುಚಿ ಮತ್ತು ಸೃಜನಶೀಲತೆಯನ್ನು ಬೆಳೆಸುವುದು. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಸಿ ರಸಸ್ವಾದನೆ ಮತ್ತು ಸೌಂದರ್ಯ ಪ್ರಜ್ಞೆಯನ್ನು ಬೆಳೆಸುವುದು. ಇದು ಪದ್ಯ ಬೋಧನೆಯ ಪ್ರಮುಖ ಗುರಿಯಾಗಿದೆ. ಪದ್ಯ ಬೋಧನೆಯ ಪ್ರಮುಖ ಉದ್ದೇಶ. ನಾವು ಒಂದು ಪದ್ಯವನ್ನು ಬೋಧಿಸ್ಬೇಕಂದ್ರೆ ಅದರ ಒಂದು ಪ್ರಮುಖವಾದ ಉದ್ದೇಶ ಏನು? ಪದ್ಯ ವಿಶ್ಲೇಷಣಾ ಸಾಮರ್ಥ್ಯವನ್ನು ಬೆಳೆಸುವುದು, ಪದ್ಯ ರಚನಾ ವಿನ್ಯಾಸ ಹಾಗೂ ಕವಿಯ ಭಾವನೆಗಳನ್ನು ಅರಿತು ಬಳಸುವುದು, ಪದ್ಯ ರಚನಾ ಸೂತ್ರಗಳನ್ನು ವಿಮರ್ಶಿಸುವುದು, ಪದ್ಯದಲ್ಲಿನ ವ್ಯಾಕರಣಾಂಶಗಳನ್ನು ವಿಶ್ಲೇಷಿಸುವುದು. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಬಿ ಪದ್ಯ ರಚನಾ ವಿನ್ಯಾಸ ಹಾಗೂ ಕವಿಯ ಭಾವನೆಗಳನ್ನು ಅರಿತು ಬಳಸುವುದು ಅನ್ನೋದು ಪದ್ಯ ಬೋಧನೆಯ ಪ್ರಮುಖ ಉದ್ದೇಶವಾಗಿದೆ. ನೆಕ್ಸ್ಟ್ ಕ್ವಶನ್, ಪದ್ಯ ಬೋಧನೆಯಲ್ಲಿ ಪರಿಣಾಮಕಾರಿ ಕಲಿಕೆಯಾಗಲು ಇದು ಕಾರಣವಾಗುತ್ತದೆ. ಪದ್ಯ ವಿಶ್ಲೇಷಣಾತ್ಮಕ ಬೋಧನೆ, ಪದ್ಯ ಗಾಯನ ಮತ್ತು ಭಾವಪೂರ್ಣ ವಿವರಣೆಯಿಂದ ಪಠ್ಯದ ವಿಮರ್ಶಾತ್ಮಕ ನಿರೂಪಣೆ, ಶಿಕ್ಷಕರು ಹೊಂದಿರುವ ವ್ಯಾಕರಣದ ಜ್ಞಾನ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಬಿ ಪದ್ಯ ಗಾಯನ ಮತ್ತು ಭಾವಪೂರ್ಣ ವಿವರಣೆಯಿಂದ ನಾವು ಪದ್ಯ ಬೋಧನೆಯು ಪರಿಣಾಮಕಾರಿಯಾದ ಕಲಿಕೆ ಉಂಟಾಗುತ್ತಾ. ನೆಕ್ಸ್ಟ್, ಪದ್ಯದ ಒಳಮೈ ಲಕ್ಷಣವನ್ನು ಪ್ರತಿಬಿಂಬಿಸುವ ಗುಣ. ಒಂದು ಪದ್ಯದ ಒಳಮೈ ಲಕ್ಷಣವನ್ನು ಯಾವ ಒಂದು ಗುಣ ಪ್ರತಿಬಿಂಬಿಸುತ್ತಾ? ಪದ್ಯ ಗಾಯನಕ್ಕೆ ಒಪ್ಪುವ ಲಕ್ಷಣ, ಪದ್ಯದ ವೈವಿಧ್ಯತೆ ಮತ್ತು ವಿಸ್ತಾರ, ಪದ್ಯದ ರಚನಾ ಸೂತ್ರಗಳು, ಕವಿಯ ಆಶಯ ಮತ್ತು ಭಾವನೆ ರಸ. ಈ ಒಂದು ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ ಡಿ ಕವಿಯ ಆಶಯ ಮತ್ತು ಭಾವನೆ ಅನ್ನೋದು ಪದ್ಯದ ಒಳಮೈ ಲಕ್ಷಣವಾಗುತ್ತೆ. ಹಾಗಾದರೆ ಪದ್ಯದ ಹೊರಮೈ ಲಕ್ಷಣ ಯಾವುದು? ಪದ್ಯದ ರಚನಾ ಸೂತ್ರ ಆಗಿರ್ಬೋದು, ಛಂದಸ್ಸು, ತ್ರಿಪದಿ, ಎಷ್ಟು ಸಾಲಿನ ಪದ್ಯ, ಯಾವ ಛಂದಸ್ಸಿನಲ್ಲಿ ಐತೆ ಅನ್ನೋದು ಪದ್ಯದ ಮೇಲ್ಮೈ ಲಕ್ಷಣ ಆಗುತ್ತೆ. ಪದ್ಯದ ಒಳಮೈ ಲಕ್ಷಣ ಅಂದ್ರೆ ಕವಿಯ ಆಶಯ ಭಾವನೆ ಅನ್ನೋದು ಒಳಮೈ ಲಕ್ಷಣ ಆಗತ್ತೆ ರೀ. ನೆಕ್ಸ್ಟ್ ಐದನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಪದ್ಯ ಬೋಧನೆಯ ಉದ್ದೇಶವಲ್ಲ? ಈ ಕೆಳಗೆ ಕೊಟ್ಟಿರ್ತಕ್ಕಂಥ ಹಲವು ಉದ್ದೇಶಗಳಲ್ಲಿ ಯಾವುದು ಪದ್ಯ ಬೋಧನೆಯ ಉದ್ದೇಶವಲ್ಲ ಅಂದಾರವರು. ನಾವು ಅವಸರದಾಗ ಉದ್ದೇಶ ಅಂತ ಅಷ್ಟೇ ಓದಬಾರ್ದು, ಪೂರ್ತಿ ಓದ್ಬೇಕು ಅದನ್ನ ಕ್ವಶನ್. ಆಯ್ಕೆ ಎ ಕಲ್ಪನಾ ಶಕ್ತಿ ಬೆಳೆಸುವುದು, ಆಯ್ಕೆ ಬಿ ರಸಸ್ವಾದನೆಯ ಅನುಭವ ಉಂಟು ಮಾಡುವುದು, ಆಯ್ಕೆ ಸಿ ಲಯಬದ್ಧವಾಗಿ ಹಾಡುವ ಸಾಮರ್ಥ್ಯವನ್ನು ಬೆಳೆಸುವುದು, ಆಯ್ಕೆ ಡಿ ಪರೀಕ್ಷೆಗಾಗಿ ಕಂಠಪಾಠ ಮಾಡಿಸುವುದು. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಡಿ ಪರೀಕ್ಷೆಗಾಗಿ ಕಂಠಪಾಠವನ್ನು ಮಾಡಿಸುವುದು ಅನ್ನೋದು ಪದ್ಯ ಬೋಧನೆಯ ಉದ್ದೇಶ ಅಲ್ಲ.
ಉಳಿದಿದ್ದು ಇವಷ್ಟು ಪದ್ಯ ಬೋಧನೆ ಉದ್ದೇಶ ಹೌದು. ಕಲ್ಪನಾ ಶಕ್ತಿಯನ್ನು ಬೆಳೆಸೋದು, ರಸಸ್ವಾದನೆ ಅನುಭವ ಉಂಟು ಮಾಡಬೇಕು, ಲಯಬದ್ಧವಾಗಿ ಹಾಡುವ ಸಾಮರ್ಥ್ಯವನ್ನು ಬೆಳೆಸಬೇಕು, ಇದಿಷ್ಟು ಪದ್ಯ ಬೋಧನೆಯ ಉದ್ದೇಶಗಳಾಗಿರ್ತಾವೆ. ಇದು ಪದ್ಯ ಬೋಧನೆಯ ಉದ್ದೇಶ ಅಲ್ಲ, ಡಿ. ನೆಕ್ಸ್ಟ್ ಆರನೇ ಪ್ರಶ್ನೆ, ಪದ್ಯ ಬೋಧನೆಯಲ್ಲಿ ರಸಸ್ವಾದನೆ ಉದ್ದೇಶಗಳ ಸಾಧನೆಗೆ ಪೂರಕವಲ್ಲದ ಚಟುವಟಿಕೆ. ಆಯ್ಕೆಯ ಪದ್ಯವನ್ನು ಬಿಡಿಯಾಗಿ ವಿಶ್ಲೇಷಿಸುವುದು, ಕವಿಯ ಭಾವನೆ ಮತ್ತು ಸಂದೇಶಗಳನ್ನು ಅರಿಯುವುದು, ಪದ್ಯವನ್ನು ಭಾವಪೂರ್ಣವಾಗಿ ಗಾಯನ ಮಾಡುವುದು, ಪದ್ಯದ ಒಳಮೈ ಮತ್ತು ಹೊರಮೈ ಅರ್ಥ ಅರಿಯುವುದು. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಎ, ಪದ್ಯವನ್ನು ಬಿಡಿಯಾಗಿ ವಿಶ್ಲೇಷಿಸುವುದು ಅನ್ನೋದು ರಸಸ್ವಾದನೆ ಉದ್ದೇಶಗಳ ಸಾಧನೆಗೆ ಪೂರಕವಲ್ಲ. ಪೂರಕ ಅಲ್ಲ ಅಂದರೆ ಯಾವುದು ತಪ್ಪು ಅಂದಂಗೆ ಇದು ತಪ್ಪು ರೀ, ಇವಿಷ್ಟು ಹೌದು. ಇವು ಕವಿಯ ಭಾವನೆ ಮತ್ತು ಸಂದೇಶ ಅರಿಯೋದು, ಪದ್ಯದ ಭಾವಪೂರ್ಣವಾಗಿ ಗಾಯನವನ್ನು ಮಾಡೋದು, ಪದ್ಯದ ಒಳಮೈ ಹೊರಮೈ ಅರ್ಥ ಮಾಡ್ಕೊಳ್ಳೋದೆಲ್ಲವೂ ಕೂಡ ಪದ್ಯ ಬೋಧನೆಯ ಉದ್ದೇಶಗಳಲ್ಲಿ ಒಂದಾಗೈತಿ. ಆದರೆ ಯಾವುದು ಪೂರಕವಾಗಿಲ್ಲ? ಆಯ್ಕೆಯೇ ಪೂರಕವಾಗಿಲ್ಲ. ಪದ್ಯವನ್ನು ಬಿಡಿಯಾಗಿ ವಿಶ್ಲೇಷಿಸುವುದು ಅನ್ನೋದು ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ. ಗದ್ಯ ಬೋಧನೆ ಸಾಹಿತ್ಯದ ಒಂದು ಪ್ರಕಾರ. ಗದ್ಯ ಬೋಧನೆಯು ಸಾಹಿತ್ಯದ ಒಂದು ಪ್ರಕಾರವಾಗೈತಿ. ಈ ಒಂದು ಗದ್ಯ ಬೋಧನೆಯಲ್ಲಿ ಪಠ್ಯಪುಸ್ತಕ ವಿಧಾನ ಬರ್ತಾ, ನಾಟಕೀಕರಣ ವಿಧಾನ ಬರ್ತಾ. ನಾಟಕೀಕರಣ ವಿಧಾನದೊಳಗೆ ಮಾತು, ಮುಖಭಾವ, ಚಲನವಲನಗಳಿರ್ತಾವು. ಅಷ್ಟೇ ಅಲ್ಲದೆ ಈ ನಾಟಕೀಕರಣ ವಿಧಾನವು ದೃಕ್ಶ್ರವ್ಯ ಮಾಧ್ಯಮವಾಗಿರ್ತೈತಿ. ದೃಕ್ಶ್ರವ್ಯ ಅಂದ್ರೆ ಏನ್ರಿ? ನೋಡುವುದು ಮತ್ತು ಕೇಳುವುದು ಏಕಕಾಲದಲ್ಲಿ ನಡೆದ್ರೆ ಅದಕ್ಕೆ ನಾವು ದೃಕ್ಶ್ರವ್ಯ ಅಂತ ಕರಿತೀವಿ. ನಾಟಕವನ್ನು ನಾವು ನೋಡುವಾಗ ಪಾತ್ರಗಳನ್ನು ನೋಡ್ತೀವಿ ಮತ್ತು ಡೈಲಾಗ್ಗಳನ್ನು, ಸಂಭಾಷಣೆಯನ್ನು ಕೇಳ್ತೀವಿ. ಹಾಗಾಗಿ ನಾಟಕವು ಒಂದು ದೃಕ್ಶ್ರವ್ಯ ಮಾಧ್ಯಮ. ಸ್ಮರಣ ಶಕ್ತಿಯನ್ನು ಹೆಚ್ಚಿಸ್ತೈತಿ, ಹಾಗೆ ಸೃಜನಶೀಲತೆಯನ್ನು ವೃದ್ಧಿಸ್ತೈತಿ. ನಾಟಕಾಭಿನಯ ಮಕ್ಕಳಲ್ಲಿ ಸೃಜನಶೀಲತೆಯನ್ನು, ಹೊಸದನ್ನು ಸೃಷ್ಟಿಸುವ ಸಾಮರ್ಥ್ಯವನ್ನು ವೃದ್ಧಿಸ್ತೈತಿ. ಹಾಗೆ ಮಕ್ಕಳ ಸ್ಮರಣ ಶಕ್ತಿ, ಡೈಲಾಗ್ಗಳನ್ನು ನೆನಪಿಟ್ಕೊಂತಾರ, ಹಾಗಾಗಿ ಅವರ ಸ್ಮರಣ ಶಕ್ತಿ ಹೆಚ್ಚಾಗುತ್ತೆ. ನೆಕ್ಸ್ಟ್ ನಾಟಕೀಕರಣದ ಹಂತಗಳು: ಪೀಠಿಕೆ, ನಾಟಕದ ಪರಿಚಯ, ಪಾತ್ರ ಹಂಚಿಕೆ, ಅಭಿನಯ, ತರಬೇತಿ ನೀಡುವುದು, ನಾಟಕ ಪ್ರದರ್ಶನ, ಗ್ರಹಿಕೆ, ಚಟುವಟಿಕೆ, ಪಠ್ಯಪುಸ್ತಕದ ಚಟುವಟಿಕೆಗಳು. ಯೋಜನಾ ಪದ್ಧತಿ ಸಾಮಾಜಿಕ ಸನ್ನಿವೇಶದಲ್ಲಿ ಕೈಗೊಂಡ ಒಂದು ಹೃದಯಪೂರ್ವಕವಾದ ಚಟುವಟಿಕೆಯೇ ಯೋಜನೆ. ಹೀಗೆ ಹೇಳಿದವರು ಯಾರ್ರೀ? ಕಿಲ್ ಪ್ಯಾಟ್ರಿಕ್. ಕಿಲ್ ಪ್ಯಾಟ್ರಿಕ್ ರವರನ್ನ ಯೋಜನಾ ಪದ್ಧತಿಯ ಪಿತಾಮಹ ಅಂತ ಕರಿತೀವಿ. ಸ್ವಾಭಾವಿಕ ಸನ್ನಿವೇಶದಲ್ಲಿ ಕೈಗೊಳ್ಳುವ ಸಮಸ್ಯಾತ್ಮಕ ಚಟುವಟಿಕೆಯೇ ಯೋಜನೆ. ಈ ಥರ ಹೇಳಿದವರು ಸ್ಟಿಲನ್ಸನ್. ಶಾಲೆಗೆ ತರಲ್ಪಟ್ಟ ನಿಜ ಜೀವನದ ಒಂದು ಭಾಗವೇ ಯೋಜನೆ, ಬಲ್ಲಾಳ್ರವರು ಹೇಳ್ಯಾರ್ರಿ. ಮೇಲ್ವಿಚಾರಣೆಯ ಅಧ್ಯಯನ ವಿಭಾಗ. ಗದ್ಯ ಬೋಧನೆ. ಈ ಕೆಳಗಿನವುಗಳಲ್ಲಿ ಗದ್ಯ ಬೋಧನೆಯ ಪ್ರಮುಖ ಉದ್ದೇಶಕ್ಕೆ ವ್ಯತಿರಿಕ್ತವಾದದ್ದು ಅಂದರೆ ವಿರುದ್ಧವಾದದ್ದು ಯಾವುದು? ಆಯ್ಕೆ ಎ, ಪದ ಸಂಪತ್ತು ಮತ್ತು ವಾಕ್ಯ ರಚನೆಯ ಸಾಮರ್ಥ್ಯವನ್ನು ಬೆಳೆಸುವುದು.
ಆಯ್ಕೆ ಬಿ ಅರ್ಥಗ್ರಹಿಕೆ ಮತ್ತು ಸ್ವತಂತ್ರ ಯೋಚನೆಯನ್ನು ಬೆಳೆಸುವುದು. ಆಯ್ಕೆ ಸಿ ರಸಸ್ವಾದನೆ ಮತ್ತು ಸೌಂದರ್ಯ ಪ್ರಜ್ಞೆಯನ್ನು ಬೆಳೆಸುವುದು. ಆಯ್ಕೆ ಡಿ ಮೌಖಿಕ ಮತ್ತು ಲಿಖಿತ ಅಭಿವ್ಯಕ್ತಿಯನ್ನು ಬೆಳೆಸುವುದು. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಸಿ ರಸಸ್ವಾದನೆ ಮತ್ತು ಸೌಂದರ್ಯ ಪ್ರಜ್ಞೆಯನ್ನು ಬೆಳೆಸುವುದು. ಇದು ಗದ್ಯ ಬೋಧನೆಯ ಪ್ರಮುಖ ಉದ್ದೇಶ ಅಲ್ಲ, ಇದು ಪದ್ಯ ಬೋಧನೆಯ ಉದ್ದೇಶ ರೀ. ಇದು ರಸಸ್ವಾದನೆ ಹಾಗೂ ಸೌಂದರ್ಯ ಪ್ರಜ್ಞೆಯನ್ನು ಬೆಳೆಸೋದು ಪದ್ಯ ಬೋಧನೆಯ ಪ್ರಮುಖ ಉದ್ದೇಶ ಆಗಿರುತ್ತೆ. ಅವ್ರು ಏನು ಕೇಳಿದ್ರೆ ಗದ್ಯ ಬೋಧನೆಯ ಉದ್ದೇಶಕ್ಕೆ ವಿರುದ್ಧವಾದದ್ದು, ವ್ಯತಿರಿಕ್ತವಾದದ್ದು ಅಂದ್ರೆ ಇದ ಬರ್ತರಿ. ಇವು ಮೂರು ಅದಾವಲ್ಲ, ಇವು ಗದ್ಯ ಬೋಧನೆಯ ಪ್ರಮುಖ ಉದ್ದೇಶಗಳ ಇವು. ಪದ ಸಂಪತ್ತು ಮತ್ತು ವಾಕ್ಯ ರಚನೆಯ ಸಾಮರ್ಥ್ಯ ಬೆಳೆಸೋದು, ಅರ್ಥಗ್ರಹಿಕೆ ಮತ್ತು ಸ್ವತಂತ್ರ ಯೋಚನೆಯನ್ನು ಬೆಳೆಸುವುದು, ಮೌಖಿಕ ಮತ್ತು ಲಿಖಿತ ಅಭಿವ್ಯಕ್ತಿಯನ್ನು ಬೆಳೆಸುವುದು ಗದ್ಯ ಬೋಧನೆಯ ಪ್ರಮುಖ ಉದ್ದೇಶಗಳೊಳಗೆ ಬರ್ತಾವು. ವ್ಯತಿರಿಕ್ತವಾಗಿರೋದು ಆಯ್ಕೆ ಸಿ. ಪ್ರಶ್ನೆ 2, ಪಠ್ಯದ ಅರ್ಥಗ್ರಹಿಕೆಯನ್ನು ಸೂಕ್ತವಾಗಿ ಸಮರ್ಥಿಸುವ ಹೇಳಿಕೆ. ಈ ಕೆಳಕೊಟ್ಟಂಥ 4 ಹೇಳಿಕೆಗಳಲ್ಲಿ ಯಾವುದು ಪಠ್ಯದ ಅರ್ಥಗ್ರಹಿಕೆಯನ್ನು ಸೂಕ್ತವಾಗಿ ಸಮರ್ಥಿಸ್ತೈತಿ? ಪಠ್ಯದಲ್ಲಿನ ಪದಗಳ ಅರ್ಥ ಅರಿಯುವುದು, ಪಠ್ಯದಲ್ಲಿನ ಪದಗಳ ನಾನಾರ್ಥ ಗ್ರಹಿಸುವುದು, ಪಠ್ಯವನ್ನು ಸಮಗ್ರವಾಗಿ ಗ್ರಹಿಸಿ ಅರ್ಥೈಸಿಕೊಳ್ಳುವುದು, ಪದದಲ್ಲಿನ ಎಲ್ಲ ಬಗೆಯ ಪದಗಳ ಅರ್ಥವನ್ನು ಗ್ರಹಿಸುವುದು. ನೋಡ್ರಿ, ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಸಿ, ಪಠ್ಯವನ್ನು ಸಮಗ್ರವಾಗಿ ಗ್ರಹಿಸಿ ಅರ್ಥೈಸಿಕೊಳ್ಳುವುದು ಅನ್ನೋದು ಸೂಕ್ತವಾದ ಹೇಳಿಕೆ ಆಗತ್ರಿ. ನೆಕ್ಸ್ಟ್ ಕ್ವಶನ್, ಗದ್ಯ ಬೋಧನೆಯ ಮುಖ್ಯ ಉದ್ದೇಶ. ಆಯ್ಕೆ ಎ ವಿಷಯ ಸಂಗ್ರಹಣೆ ಹಾಗೂ ಕಲಿಕೆಗೆ ಸಹಾಯಕ. ಆಯ್ಕೆ ಬಿ ಗಾಯನ ಕಲೆಯಲ್ಲಿ ತರಬೇತಿಗೊಳಿಸುವುದು. ಆಯ್ಕೆ ಸಿ ಓದು ಬರಹ ಗ್ರಹಿಕೆ ಮತ್ತು ಸ್ವತಂತ್ರ ಆಲೋಚನೆ. ಆಯ್ಕೆ ಡಿ ರಸಾನುಭವ ಉತ್ತೇಜಿಸುವುದು. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಸಿ ಓದು ಬರಹ ಗ್ರಹಿಕೆ ಹಾಗೂ ಸ್ವತಂತ್ರ ಆಲೋಚನೆಯನ್ನು ಬೆಳೆಸುವುದು ಗದ್ಯ ಬೋಧನೆಯ ಪ್ರಮುಖ ಉದ್ದೇಶವಾಗಿದೆ. ಇದು ರಸಾನುಭವ ಉತ್ತೇಜಿಸುವುದು, ಗಾಯನ ಕಲೆಯಲ್ಲಿ ತರಬೇತಿಗೊಳಿಸುವುದು, ಇದು ಪದ್ಯ ಬೋಧನೆಯಲ್ಲಿ ಬರ್ತೈತ್ರಿ. ಇವೆರಡು ಗಾಯನ ಕಲೆ ರಸಾನುಭವ ಅಂದ್ರೆ ಪದ್ಯ ಬೋಧನೆ ಒಳಗೆ ಬರ್ತೈತಿ. ಓದು ಬರಹ ಗ್ರಹಿಕೆ ಸ್ವತಂತ್ರ ಆಲೋಚನೆ ಅಂದ್ರೆ ಅದು ಗದ್ಯದೊಳಗೆ ಬರ್ತೈತಿ. ಗದ್ಯ it means ಪಾಠ. ಪ್ರಶ್ನೆ ಸಂಖ್ಯೆ 4, ಒಂದು ವಿಷಯ ಅಥವಾ ಆಲೋಚನೆ ಬಗ್ಗೆ ಸುಸಂಬದ್ಧ ತರ್ಕಬದ್ಧ ವಾಕ್ಯವೃಂದವನ್ನು ಕ್ರಮಬದ್ಧವಾಗಿ ಬರೆದ ಪಠ್ಯವಿದು. ಯಾವುದದು? ಗದ್ಯ, ಪದ್ಯ, ಪ್ರಬಂಧ, ಲಹರಿ. ಈ ಒಂದು ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ ಸಿ ಪ್ರಬಂಧ. ಪ್ರಬಂಧದೊಳಗೆ ಏನು ಮಾಡ್ತೀವಿ ನಾವು? ಒಂದು ಟಾಪಿಕ್ ಕೊಟ್ಟಿರ್ತಾರ, ಒಂದು ಕೊಟ್ಟಂಥ ವಿಷಯದ ಬಗ್ಗೆ ಆಲೋಚನೆಯನ್ನ ಸುಸಂಬದ್ಧವಾಗಿ ತರ್ಕಬದ್ಧವಾಗಿ ವಾಕ್ಯವೃಂದಗಳಲ್ಲಿ ಕ್ರಮಬದ್ಧವಾಗಿ ಬರಿತೀವಿ. ಫಸ್ಟ್ ಪೀಠಿಕೆ ಬರಿತೀವಿ, ಆಮೇಲೆ ವಿಷಯಾಂಶವನ್ನು ಬರಿತೀವಿ, ವಿಷಯದ ವಿವರಣೆ ಮುಗಿದ ಮೇಲೆ ಮುಕ್ತಾಯಕ್ಕೆ ಉಪಸಂಹಾರ ಬರಿತೀವಿ. ಒಂದು ಆಲೋಚನೆಯನ್ನು ಕ್ರಮಬದ್ಧವಾಗಿ ಸುಸಂಬದ್ಧವಾಗಿ ಬರಿತೀವಿಲ್ರಿ ನಾವು ಪ್ರಬಂಧದೊಳಗೆ. ಅದಕ್ಕೋಸ್ಕರ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಸಿ ಪ್ರಬಂಧ. ಈ ಒಂದು ವಿಡಿಯೋ ಹೇಗಿತ್ತು ಎಂಬುದನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇನ್ನೂ ಯಾವುದಾದ್ರೂ ವಿಷಯದ ಬಗ್ಗೆ ವಿಡಿಯೋ ಬೇಕು ಅನ್ನೋದಾದರೂ ಕೂಡ ನೀವು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಆ ಒಂದು ವಿಷಯದ ಬಗ್ಗೆ ವಿಡಿಯೋ ಮಾಡುವಂಥ ಪ್ರಯತ್ನವನ್ನು ಮಾಡ್ತೀನಿ. Thanks for watching. ಧನ್ಯವಾದಗಳು.